ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ನ್ಯೂಸ್ ನಮ್ಮ ಎಸ್ ನ್ಯೂಸ್ ಕನ್ನಡದಲ್ಲಿ ಮಾತ್ರ ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತಾಂಡವಾಡುತ್ತಿರುವ ಭ್ರಷ್ಟಾಚಾರ ಫೋನ್ಪೇ ಗೂಗಲ್ ಪೇ ಮುಖಾಂತರ ಹಣವನ್ನು ವರ್ಗಾಯಿಸಿಕೊಳ್ಳುತ್ತಿದ್ದಾರೆ ಈ ಲಂಚ ಭ್ರಷ್ಟ ಪಿಡಿಒ ಹಣ ಕೊಟ್ಟರೆ ಮಾತ್ರ ಸರ್ವರ್ ವರ್ಕ್ ಆಗುತ್ತೆ ಇಲ್ಲ ಅಂದ್ರೆ ನೋ ಸರ್ವರ್ ಕೋಲಾರ ಜಿಲ್ಲೆಯ ಎಂಪಿ ಆದರ್ಶ ಗ್ರಾಮ ಪಂಚಾಯಿತಿಯಲ್ಲಿ ಹಣವಿಲ್ಲದೆ ಯಾವುದೇ ಕೆಲಸ ನಡೆಯುವುದಿಲ್ಲ ಟೇಬಲ್ ರಾಗೆ ಹಣ ಸೇರಿದರೆ ಮಾತ್ರ ನಿಮ್ಮ ಕೆಲಸ ಇದು ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿಯ ಭ್ರಷ್ಟ ಬ್ರಹ್ಮಾಂಡ ಭ್ರಷ್ಟಾಚಾರ ಎರಡು ಸಾವಿರ ರೂಪಾಯಿಗಳ ಲಂಚ ಪಡೆದುಕೊಂಡು ಟ್ರೆಡ್ ಹ್ಯಾಂಡ್ ಆಗಿ ನಾ ಬಿದ್ದು ಹೊಸ ನಾನು ಪಿಲ್ಸಿಪ್ತಾಪೇನ್ ಅವ್ರಿಗೆ ಹೇಳಕ್ಕಾಗಲೋ ಏನಾದರೂ ಅಲ್ಲ ಪ್ರಿಂಟ್ ಮೊದಲು ಎಲ್ಲೂ ರೇಸ್ ರೆಡಿ ಷರ್ಟ್ ಕಾಸ್ ಮನ್ನ ಇಚ್ಛಿ ನೆಡೀಕ ಇಚ್ಛಿನ್ ಕದಾ ఆ ఇప్పుడు ఈ ఆయమ్ ప్రింట్ వచ్చి ప్రంటికి ఆయన ఈ ఎడతారు ఏన్ రే ఏడు నేను ఈస్కొడకాలంటా ఉంది ఏం కమ్మీ లేదు అంత పిక్సా రా నువ్వు వచ్చే మేడం సేమ్ చెప్తే వెయ్యి రూపాయలు మినిమమ్ వెయ్యి రూపాయలయ్యేదే ఆ ఆ ఆవిడ నిన్నేం చేయండి పిలిచే ఫ్రెండ్ దుడ్డు కొడవరు నన్ను కొడాలంటా ఉంది మేడం వీళ్ళ ఆవిడకి అర్జెంట్ కొడే దానికి దానికైనా నన్ను నిన్న వెయిట్ చేయించి పంపించింది అట్లా నిన్నే చెప్పి నీకు ఇచ్చింది ఆ దుడ్లకి దుడ్లకి నేను అందుకే నేను మీకు చెప్పి మీరు రెండు తలకి ఈ లబ్బు నాలే కొట్టిన నేనుకనే మేము పోయి దుడ్డు ఇందా మేడం అంటే ఆయన కాయం ఎట్లుంటుందో కోపంలో మేము మేము పోయి అడిగే కైతుందా ఎట్లా నువ్వు రా ఇప్పుడు ఫ్రెండ్ తీసుకునే నీ ఎదురుగా తీసా నేనే నీ చేతులు

ಹೇಳಿ ನೀವು ತಗೊಂಡಿರೋ ನೀವಲ್ಲ ಈಗ ನಿಮ್ಮ ಈಗ ನಿಮ್ಮ ಬಿಲ್ ಕಲೆಕ್ಟ್ರು ಕಂದ ಅವರು ಕಾಲಲ್ಲಿ ಮಾತಾಡಿರೋದು ರೆಕಾರ್ಡ್ ಇದೆ ನಮ್ಮ ಹತ್ರ ಇಲ್ಲಿ ಪಂಚಾಯತ್ ಬಂದು ದುಡ್ಡು ಕೊಟ್ಟಿರೋ ವಿಡಿಯೋನು ಇದೆ ನಮ್ಮ ಹತ್ರ ಅದನ್ನ ಎತ್ಕೊ ಬಂದು ನಿಮ್ಮ ಡ್ರಾಗ್ ಹಾಕಿರೋದು ವಿಡಿಯೋ ಇದೆ ಹೋಗಿ ಇಟ್ಕೊಳ್ಳಿ ನಿಮ್ಮ ಹೇಳಿರೋ ವಾಯ್ಸೂ ಇದೆ ಅಲ್ಲ ಮೇಡಮ್ ಈಗ ಒಂದು ಈ ಸತ್ತು ಮರುಮುದ್ರಣ ಮಾಡಿಕೊಡೋದಕ್ಕೆ ಎಷ್ಟು ಫೀಸ್ ತಗೋಬೇಕು ನಾನು ಕೇಳ್ತಾ ಇರೋ ಕ್ವಶನ್ ಇಷ್ಟೇ ಮೇಡಮ್ ಮರು ಮರುಮುದ್ರಣ ಮಾಡೋದಕ್ಕೆ ಮರುಮುದ್ರಣ ಮಾಡೋದಕ್ಕೆ ಎಷ್ಟು ಫೀಸ್ ಇದೆ ನಾನು ಈಗ ನಿಮ್ಮ ಹತ್ರ ಬಂದಿ ಕ್ವಶನ್ಸ್ ಎಲ್ಲ ಕೇಳೋ ಅವಶ್ಯಕತೆ ಇಲ್ಲ ನಾನು ಎಲ್ಲಿ ಕೊಡ್ಬೇಕಲ್ಲಿ ಮಾಡಿದ್ರೆ ಕರೆಕ್ಟಾಗಿರುತ್ತೆ ಬಟ್ ಕೇಳ್ತಾ ಇರೋದು ಯಾಕೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಜನರಿಗೆ ಗೊತ್ತಾಗಬೇಕು ವಿಚಾರಗಳು ಒಂದು ಮರುಮುದ್ರಣ ಮಾಡೋದಕ್ಕೆ ಎಷ್ಟು ಪೀಸ್ ತಗೊಳ್ತೀರಾ ನೀವು ಸೊ ಏನೋ ಕೆ ಮೀಟಿಂಗ್ ನಡೆಯೋ ನಾವೇನು ಕೇಳಬಾರ್ದಾ ಈಗ ನಾನ್ ಕೇಳ್ತಾ ಇರೋದಕ್ಕೆ